ವೀಕ್ಷಕರೇ ನಮಸ್ಕಾರ. ಈ ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ವಚನ ಮಾ ವಚನ ಶ್ರಾವಣ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಕಸ್ತೂರಿ ಚಂದ್ರಶೇಖರ್ ಉಪ್ಪಿನ ಅವರು ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ವೇದಿಕೆಗೆ ಆಗಮಿಸಿದ್ದಾರೆ. ಅವರು ಹನ್ನೆರಡನೇ ಶತಮಾನದಲ್ಲಿ ಮೊದಲ ಮಹಿಳಾ ಸಾಹಿತಿ, ವಚನಗಾರ್ತಿ ಅಕ್ಕಮಹಾದೇವಿ ಮತ್ತು ಇನ್ನೊಬ್ಬರು ಶರಣೆ
ಆಯ್ದಕ್ಕಿ ಲಕ್ಕಮ್ಮ.
ಆಯ್ದಕ್ಕಿ ಲಕ್ಕಮ್ಮ, ಮತ್ತೋರ್ವರು ಸೂಳೆ ಸಂಕಮ್ಮ. ಈ ಮೂವರ ಶರಣೆಯರ ವಚನಗಳ ಕುರಿತು ವಿಶ್ಲೇಷಣೆ ಮಾಡಲಿದ್ದಾರೆ. ಜೊತೆಗೆ ಅವರ ಕಿರು ಪರಿಚಯ ತಿಳಿಸಿಕೊಡಲಿದ್ದಾರೆ. ಬನ್ನಿ ಹಾಗಾದರೆ ಈ ವಚನ ಶ್ರಾವಣ ಮಾಸದ ವಚನಗಳನ್ನು ಎಲ್ಲರೂ ಕೂಡಿ ಆಲಿಸೋಣ. ನಮಸ್ಕಾರ ರೀ.
ನಮಸ್ಕಾರ.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ಶ್ರಾವಣ ಮಾಸ ನಿಮಿತ್ತ ವಚನ ಶ್ರಾವಣ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಹನ್ನೆರಡನೇ ಶತಮಾನದಲ್ಲಿ ಮಹಿಳಾ ವಚನಗಾರ್ತಿಯರ ಬಗ್ಗೆ ಸಾಕಷ್ಟು ಜನರಿಗೆ ಅಲಕ್ಷಿತ ಶರಣರ ಕುರಿತು ಗೊತ್ತಿಲ್ಲ. ಅಕ್ಕಮಹಾದೇವಿಯವರ ಬಹುತೇಕ ಜನ ಅವರ ವಚನಗಳನ್ನು ಆಲಿಸಿರ್ತಾರೆ, ಅವ್ರ ಬಗ್ಗೆ ಕೇಳಿಕೊಂಡಿರ್ತಾರೆ. ಆದರೆ ಆಯ್ದಕ್ಕಿ ಲಕ್ಕಮ್ಮನ ವಚನಗಳು ಮತ್ತು ಈ ಸೂಳೆ ಸಂಕಮ್ಮ ಅನ್ನೋರ ವಚನಗಳ ಬಗ್ಗೆ ಗೊತ್ತಿಲ್ಲ. ಅಕ್ಕಮಹಾದೇವಿಯರ ವಚನದ ಜೊತೆಗೆ ಈ ಸೂಳೆ ಸಂಕಮ್ಮ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅವ್ರ ಕುರಿತು ತಿಳಿಸಿಕೊಡ್ರಿ.
ಎಲ್ಲರಿಗೂ ಶರಣು ಶರಣಾರ್ಥಿ ಹಾಗೂ ತಮಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಕಸ್ತೂರಿ ಚಂದ್ರಶೇಖರ್ ಉಪ್ಪಿನ ಅಂತ. ವಚನ ಶ್ರಾವಣವನ್ನು ಇಂದು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದರಲ್ಲಿ ಇದು ಅಕ್ಕ ಮಹಾದೇವಿಯವ್ರನ್ನ ಕುರಿತು ನಾನು ಒಂದು ಎರಡು ವಚನಗಳನ್ನು ಹೇಳ್ತೇನೆ. ಅದಂತೆ ಈ ಆಯ್ದಕ್ಕಿ ಲಕ್ಕಮ್ಮ ಹಾಗೂ ಸೂಳೆ ಸಕ್ಕವ ಸಂ ಸಂಖ್ಯವ ಬಗ್ಗೆ ಒಂದು ವಚನ ಮಾತ್ರ ಇದೆ. ಅದರ ಬಗ್ಗೆ ಕುರಿತು ನಾನು ಮಾತನಾಡ ಬಯಸುತ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ತಮಗೂ ಕೂಡ, ತಮ್ಮ ವಾಹಿನಿಗೂ ಕೂಡ ಶುಭಾಶಯಗಳು.
ತಮಗೂ ಕೂಡ.
ಕನ್ನಡ ಸಾಹಿತ್ಯದ ಶ್ರೇಷ್ಠ ಶ್ರೇಷ್ಠ ಒನ್ ಶ್ರೇಷ್ಠ ಸಾಹಿತ್ಯದಲ್ಲಿ ಕನ್ನಡ ಸಾಹಿತ್ಯವು ವಚನ ಸಾಹಿತ್ಯವೂ ಒಂದು. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಬೇಕಂದ್ರೆ ವಚನ ಸಾಹಿತ್ಯವು ಅತ್ಯಂತ ಹೆಚ್ಚು ಮುಂದುವರಿದ ಭಾಗವಾಗಿ ನಮ್ಮ ಜನರ ನಾಡ ನುಡಿ ಜೊತೆಗೆ ವಚನ ಬದ್ಧವಾಗಿ ವಚನವನ್ನು ಪ್ರಮಾಣ ಆಣೆ ಪ್ರಮಾಣ ಈ ರಥದಲ್ಲಿಯೂ ಈ ಮಾತನ್ನು ಬಳಸ್ತಾರೆ. ಆಗಿನ ಕಾಲದಲ್ಲಿಯೂ ನಾವು ಏನು ಮಾಡ್ತಿದ್ವಿ ಅಂತಂದರೆ ವಚನವನ್ನು ಆಡು ಭಾಷೆಯನ್ನು ಬರಹ ರೂಪದಲ್ಲಿ ತಂದು ಅದನ್ನು ಗದ್ಯನೂ ಎನ್ನಬಹುದು, ಪದ್ಯನೂ ಎನ್ನಬಹುದು, ಕವನವೂ ಎನ್ನಬಹುದು, ಕಾವ್ಯವೂ ಎನ್ನಬಹುದು. ಈ ರೀತಿಯಾಗಿ ಅದನ್ನು ಹಂಚಿಕೆ ಮಾಡಲು ಆಗದಾದಷ್ಟು ನಮಗೆ ಜ್ಞಾನವನ್ನು ವಚನಗಳ ಮೂಲಕ ನೀಡ್ಯಾರ. ಅದೇ ರೀತಿ ನಾವು ಈಗ ವಚನಗಳ ಬಗ್ಗೆ ನೋಡ್ಬೇಕಂದ್ರೆ ಹನ್ನೆರಡನೇ ಶತಮಾನದ ಕಾಲಮಾನ ವಚನ ಸಾಹಿತ್ಯದಂತ ಹೇಳ್ತಾರ. ಅವಾಗ ಅಷ್ಟು ದಿಟ್ಟತನದಿಂದ ಇಂಥ ಮಹಿಳೆಯರು ಮೂವತ್ತ್ಮೂರು ಜನ ವತ ವಚನಗಾರತಿಯರು ಅದಾರಂದ್ರ ನಮಗೆ ಹೆಮ್ಮೆಯ ವಿಷಯ. ಯಾಕಂದ್ರ ಆಗಿನ ಕಾಲದಲ್ಲಿಯೇ ಮಹಿಳೆಯರು ಅಷ್ಟೊಂದು ದಿಟ್ಟತನದಿಂದ ಬ ವಚನ ಬರಹವನ್ನ ಒಂದು ಕಲೆಯ ರೂಪದಲ್ಲಿ ಬರೆದು ನಮ್ಮ ಇಂದಿನ ಕಾಲದವರೆಗೂ ನಮಗೆ ಆ ನುಡಿಗಳು ಕೇಳಾಕ, ನೋಡಾಕ, ಓದಾಕ ಸಿಗ್ತಾವಲ್ಲ, ಅದಕ್ಕಿಂತ ಹೆಮ್ಮೆಯ ವಿಷಯ ಮತ್ತೊಂದಿಲ್ಲ. ಮೂವತ್ತ್ಮೂರು ಈಗ ನಮಗೆ ರಾಜಕೀಯದಲ್ಲಿ ಏನಾಗೈತಿ, ತರ್ಟಿ ತ್ರೀ ಪರ್ಸೆಂಟ್ ಕೊಟ್ಟಾರ ಖರೆ, ಆದ್ರೆ ಅವಾಗಿನ ಕಾಲದಾಗ ನಮಗೆ ತರ್ಟಿ ತ್ರೀ ಮೆಂಬರ್ಸ್ ಹೆಂಗೆ ಅದಾರ ನೋಡ್ರಿ, ಎಷ್ಟ ಸಮಂಜಸವಾಗಿ ಐತಿ.
ಮಹಿಳಾ ಸಮಾನತೆಯನ್ನು ಅವಾಗ
ಮಹಿಳಾ ಸಮಾನತೆಯನ್ನ ಅವಾಗಿಂದ ನಮ್ಗೆ ತೋರಿಸ್ಕೊಟ್ಟಾರ. ಇನ್ನು ನಾವು ಹಿಂದುಳಿಯೋದು ಬೇಡ, ಪ್ರತಿಯೊಂದು ಹೆಜ್ಜೆಯಲ್ಲಿ ನಾವು ಮುಂದಿರೋಣ ಅಂತ ಈ ವಚನದಲ್ಲಿರುವಂತಹ ಸಾರವನ್ನ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ತಾ ಮುಂದೆ ಸಾಗೋಣ ಅಂತ ಹೇಳ್ತಾ ವಚನ ಅಕ್ಕ ಮಹಾದೇವರ ಜೀವನ ಕುರಿತು ಒಂದು ಎರಡು ಮಾತುಗಳನ್ನು ಹೇಳಬಯಸ್ತೇನೆ. ಅಕ್ಕ ಮಹಾದೇವರ ವಚನ ಮತ್ತು ಜೀವನ. ಅಕ್ಕ ಮಹಾದೇವಿಯವರು ಈ ಜಗತ್ತಿನ ಜನತೆಗೆ ವಿಸ್ಮಯಕಾರಿಯಾಗಿ ನಿಂತಿದ್ದಾರೆ. ಇವರ ಜೀವನದ ಪ್ರತಿಯೊಂದು ಹೆಜ್ಜೆಯು ಕೂಡ ಜಗತ್ತನ್ನು ಬೆರಗುಗೊಳಿಸುವಂಥದ್ದು. ಹನ್ನೆರಡನೇ ಹೆಣ್ಣೆಂದರೆ ಕೇವಲ ಭೋಗದ ಬೊಂಬೆ, ಹಡೆಯುವ ಯಂತ್ರ, ಕೆಲಸದ ಆಳು ಹಾಗೂ ಅನುಕೂಲಕ್ಕಿರುವ ದಾಸಿ, ಕುಟುಂಬದ ಅನುಕೂಲಕ್ಕಿರುವ ದಾಸಿ ಅಂತ ಹೇಳಿ ಆ ಪುರುಷ ಸಮಾಜ ನಮ್ಮ ಹಮ್ಮಿ ಅಂದುಕೊಂಡಿತ್ತು. ಅದಕ್ಕೆ ವಿರುದ್ಧವಾಗಿ ಅದಕ್ಕೆ ಎದೆಗೊಟ್ಟು ನಿಂತಂಥ ಮಹಿಳೆಯರಲ್ಲಿ ಮೊದಲ ಮಹಿಳೆಯಾಗಿ ಹೊರಹೊಮ್ಮಿದ್ದು ಅಕ್ಕ ಮಹಾದೇವಿ. ಪುರುಷ ಸಮಾಜಕ್ಕೆ ಕಬ್ಬಿಣದ ಕೊಡಲೆ ಪೆಟ್ಟನ್ನು ಕೊಟ್ಟು ಎಲ್ಲರಿಗೂ ದಿವ್ ದಿಗ್ ದಿಗ್ಭ್ರಮೆಗೊಳ್ಳುವಂತೆ ಮಾಡಿದಂಥ ಮಹಿಳೆ ಎಂದರೆ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯು ಹೆಣ್ಣು ರೂಪ ಭಾವಿಸಲು ಗಂಡು ರೂಪ ನೋಡ ಎಂದು ಬಸವಣ್ಣನವರಿಗೆ ಉತ್ತರ ಕೊಟ್ಟಾಕೆ. ಹೆಣ್ಣು ನಿಜ, ನಾನು ಹೆಣ್ಣು, ನೋಡಲು ಹೆಣ್ಣು, ಆದರೆ ಗಂಡು ರೂಪ ಎಂದು ಅವರು ಬಸವಣ್ಣನಿಗೆ ಉತ್ತರ ಕೊಟ್ಟು ದಿಟ್ಟತನವನ್ನು ತೋರಿದ್ದಾರೆ. ಅಕ್ಕ ಮಹಾದೇವರು ನೋಡುವರ ಕಣ್ಣಿಗೆ ಹೆಣ್ಣಾಗಿ ಕಂಡರೂ ಪುರುಷ ಸಿಂಹದಂತೆ ಸುಳಿದಾಕೆ. ಬಾಲ್ಯದಲ್ಲಿಯೇ ಶಿವನ ಸಾಕ್ಷಾತ್ಕಾರದ ಹಂಬಲ ಬಯಸಿದಾಕೆ. ಆಟದಲ್ಲಿ, ಪಾಠದಲ್ಲಿ, ನೋ ನಡೆಯಲ್ಲಿ, ನುಡಿಯಲ್ಲಿ, ಎತ್ತರದಲ್ಲಿ, ಕನಸಲ್ಲಿ, ಎಚ್ಚರದಲ್ಲಿ ಹಾಗೂ ಮನಸ್ಸಿನಲ್ಲಿ, ಭಾವದಲ್ಲಿ, ತನ್ಮಯ ತನ್ಮಯದಲ್ಲಿಯೂ ಕೂಡ ಅವರು ಶಿವನನ್ನೇ ತುಂಬಿಕೊಂಡು ಬಾಳಿದಾಕೆ. ಈ ಲೋಕದ ಗಂಡರನ್ನ ಬಯಸದಾಕೆ. ಅಂದ್ರ ಈ ಲೋಕಕ್ಕೆ ಗಂಡನ ಆ ಗಂಡನನ್ನ ಇಷ್ಟನೇ ಪಡೆದಂತಹ ವ್ಯಕ್ತಿ ಅಂದ್ರ ಈ ಅಕ್ಕ ಮಹಾದೇವಿ. ಹರನೇ ನೀ ನನಗೆ ಗಂಡನಾಗಬೇಕೆಂದು ಅನಂತಕಾಲ ತಪಿಸಿದ್ದೆ ನೋಡ ಎಂಬ ವಚನ ಸಾಲನ್ನು ಹಾಡಿದ್ದಾಳೆ. ಅಂದರೆ ಶಿವನನ್ನು ಶಿವನು ಶಿವನೇ ನನ್ನ ಗಂಡ, ಶಿವನನ್ನೇ ನನ್ನ ಗಂಡ ಎಂದು ಅಂದುಕೊಂಡು ಶಿವನನ್ನು ನನ್ನ ಶಿವನನ್ನು ಬಿಟ್ಟು ನಾ ಬೇರೆ ಯಾವ ಗಂಡನ್ ಗಂಡಸನನ್ನು ನನ್ನ ಗಂಡನೆಂದು ಅನ್ ಅಂದುಕೊಳ್ಳಲಾರೆ ಅಂತ ಹೇಳುತ್ತಾ ಬದುಕಿ ಬಾಳಿದವಳು. ಅಂದರೆ ಶಿವಮ ಬ ಬದುಕಿ ಬೆಳಕಾದವಳು. ಅಂದರೆ ಗಂಡನಿಗೆ ಶಿವ ನನ್ನ ಗಂಡ, ನ ಶಿವನನ್ನು ಬಿಟ್ಟು ನನಗೆ ಬೇರೆ ಯಾರು ಬೇಡ ಅಂತ ಬಯಸಿದಂತ ಶಿವನನ್ನೇ ನ ತನ್ನ ಗಂಡನೆಂದು ಅಂದುಕೊಂಡು ಬದುಕಿ ತೋರಿಸಿದವರು. ಇವರು ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಗ್ರಾಮದ ನಿವಾಸಿಗಳಾದ ನಿರ್ಮಲ ಶೆಟ್ಟಿ ಹಾಗೂ ಲಿಂಗಮ್ಮ ಲಿಂಗಮ್ಮಳಿಗೆ ಇರುವ ಒಬ್ಬಳೇ ಮಗಳು ಮಹಾದೇವಿ. ಅನೇಕ ವರ್ಷಗಳ ನಂತರ ಶರಣ ದಂಪತಿಗಳಿಗೆ ಜನಿಸಿದಾಕೆ. ಅಕ್ಕ ಬ ಅಕ್ಕ ಬೆಳೆದು ದೊಡ್ಡವಳಾಗಲು ಪ್ರಾರಂಭಿಸಿದಳು. ಆವಾಗಲೇ ಅವಳಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯ, ಶಿವಯೋಗ, ಸದಾಚಾರಗಳು ಬೆಳೆಯತೊಡಗಿದವು. ಅಕ್ಕ ಮಹಾದೇವಿಯವರು ಗುರುಲಿಂಗ ದೇವರ ಲಿ ಬಳಿ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ಗುರುವಿನ ಹಸ್ತದಲ್ಲಿ ಹುಟ್ಟಿದ್ದೇನೆ ಎಂದು ಹೇಳಿಕೊಳ್ಳುತ್ತಾರೆ. ಅಂದರೆ ಗು ಅವರು ಲಿಂಗ ದೀಕ್ಷೆಯನ್ನು ಪಡಿಬೇಕಂದ್ರೆ ಗುರುಲಿಂಗ ದೇವರ ಬಳಿ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡ್ರು. ಅಕ್ಕ ಮಹಾದೇವಿಯವರು ಯೌವನಾವಸ್ಥೆಗೆ ಬರುತ್ತಿದ್ದಂತೆಯೇ ಅವರ ಸೌಂದರ್ಯದ ಸೌಂದರ್ಯವು ಇಮ್ಮಡಿಯಾಯಿತು. ಅಂದರೆ ಹರೆಯ ವಯಸ್ಸವರಲ್ಲಿ ಬಂದಾಗ ಅಲ್ಲಿ ಆ ಊರಿನ ರಾಜನಾದ ಕಾ ಕೌಶಿಕ ರಾಜನು ಹದ್ ಕೌಶಿಕ ರಾಜನ ಹದ್ದಿನ ಕಣ್ಣಿಗೆ ಅವರು ಗುರಿಯಾದರು. ಅಂತಂತೆ ಕೌಶಿಕ ರಾಜನು ಇವರನ್ನು ಬಯಸಿದನು. ಅಕ್ಕ ಮಹಾದೇವಿಯರನ್ನು ಕೌಶಿಕ ರಾಜ ಬಯಸಿದನು, ಮದುವೆ ಆಗಬೇಕಂತ ಹಂಬಲ ಪಟ್ಟ. ಆಗ ಅಕ್ಕ ಮಹಾದೇವಿ ಅವರನ್ನು ತಿರಸ್ಕರಿಸಿ ಕೌಶಿಕ ರಾಜನ ಬಲವಂತಕ್ಕೆ ಹಾಗೂ ಮೊದಲಿಗೆ ಮದುವೆ ಆಗ್ಬೇಕಾದ್ರೆ ಇಷ್ಟ ಇರಲಿಲ್ಲ ಅಂತ ಬಿಟ್ಲು. ನಂತರ ಅವರು ಏನ್ ಮಾಡಿದ್ರು, ತಂದೆ ತಾಯಿಗಳ ಒತ್ತಾಯಕ್ಕೆ ಆಮೇಲೆ ಕೌಶಿಕ ರಾಜರ ಆ ಬಲವಂತಕ್ಕೆ ಮಣಿದು ಕೌಶಿಕ ರಾಜನ ಅರಮನೆಯನ್ನ ಸೇರ್ತಾರೆ. ಅಲ್ಲಿ ಕೌಶಿಕ ರಾಜನ್ ರಾಜರಿಗೆ ಹಲವು ಷರತ್ತುಗಳನ್ನ ನೀಡ್ತಾರೆ. ಹಲವು ಷರತ್ತುಗಳನ್ನ ಮೀರಿದ ಕಾರಣ ಆ ಕೌಶಿಕ ರಾಜನನ್ನು ತೊರೆದು ನಗ್ನಳಾಗಿ ಅರಮನೆಯಿಂದ ಹೊರ ಹೊರತಾಳೆ. ಅಂದ್ರ ಮದುವೆಗೆ ಮುಂಚೆ ಕೌಶಿಕ ರಾಜನಿಗೆ ಹಲವು ಷರತ್ತುಗಳನ್ನ ಹಾಕ್ತಾಳ. ನಂತರ ಅವನ್ನ ಮೀರಿದ್ದಕ್ಕ ಆ ಅರಮನೆಯನ್ನ ತೊರೆದು ಹೊರ ನಡೀತಾಳ.
ನಗ್ನಳಾಗಿ ಅರಮನೆಯಿಂದ ಹೊರ ಹೊರಟಳು. ಮಲಮೂತ್ರಗಳಿಂದ ತುಂಬಿದ ಈ ದೇಹವನ್ನು ಬಯಸದಿರು ಹಾಗೂ ಶಿವನನ್ನು ತಿಳಿದುಕೋ ಎಂದು ಕೌಶಿಕರಾಜನಿಗೆ ಬೋಧಿಸಿ ಬಸವ ಕಲ್ಯಾಣದೆಡೆಗೆ ತನ್ನ ಪ್ರಯಾಣವನ್ನ ನಮ್ಮ ಮುಂದುವರಿಸ್ತಾಳೆ. ಆ ಇದಕ್ಕೆ ತಂದೆ ತಾಯಿ ಎಷ್ಟೇ ವಿನಂತಿಯನ್ನ ಮಾಡಿಕೊಂಡ್ರು ಸಹಿತ ಅವಳು ಅದಕ್ಕೆ ಕಿವಿಗೊಡದೆ ದಿಟ್ಟ ಹೆಜ್ಜೆಯನ್ನ ಮುಂದಿಟ್ಟು ಕಲ್ಯಾಣದ ಎಡೆಗೆ ನಡೆಯುತ್ತಾಳೆ. ಹೀಗೆ ಅಕ್ಕ ಮಹಾದೇವಿಯರು ಅನುಭವ ಮಂಟಪದ ಶಿವಶರಣರ ಸಂಘ ಪಡೆದರು. ಇದನ್ನ ಅರಿತ ಅನುಪಮ ಜ್ಞಾನಿ ಅಲ್ಲಮ ಪ್ರಭುಗಳು ಅಕ್ಕನ ಪರೀಕ್ಷೆಗಾಗಿ ಕಿನ್ನರಿ ಬೊಮ್ಮಯ್ಯನನ್ನು ಕಳುಹಿಸಿದರು. ಅಕ್ಕ ಮಹಾದೇವಿಯವರು ಈ ಪರೀಕ್ಷೆಯಲ್ಲಿಯೂ ಕೂಡ ತೇರ್ಗಡೆಯನ್ನ ಹೊಂದ್ತಾರೆ. ಮುಂದೆ ಅನುಭವ ಮಂಟಪದ ಕಠೋ ಮಂಟಪದಲ್ಲಿ ಕಠೋರವಾದ ಪರೀಕ್ಷೆಗೆ ಗುರಿಯಾಗ್ತಾರೆ. ಈಗ ಅಲ್ಲಮ ಪ್ರಭುಗಳು ಕಿನ್ನರಿದೊಂದಿಗೆ ಏನ್ ಬೊಮ್ಮಯ್ಯನೊಂದಿಗೆ ಏನ್ ಪರೀಕ್ಷೆಯನ್ನು ಮಾಡ್ತಾರ, ಅಲ್ಲಿ ಅವ್ರು ತೇರ್ಗಡೆ ಆಗ್ತಾರ. ಮುಂದ ಅನುಭವ ಮಂಟಪದೊಳಗ ಕಠೋರ ಪರೀಕ್ಷೆಯನ್ನ ಪರೀಕ್ಷೆಗೆ ಒಳಗಾಗ್ತಾರ. ಅಂದ್ರ ಅಲ್ಲಿ ಅಲ್ಲಮ ಪ್ರಭುಗಳು ತೀಕ್ಷ್ಣವಾದ ಪ್ರಶ್ನೆಗಳನ್ನು ಕೇಳುತ್ತಾ ಅವರಿಗೆ ತಕ್ಕ ಉತ್ತರವನ್ನು ನೀಡುತ್ತಾ ಅಲ್ಲಿಂದ ಇದ್ದ ಸಭಿಕರನ್ನೆಲ್ಲವನ್ನು ಬೆರಗುಗೊಳಿಸುವಂತೆ ಮಾಡ್ತಾಳೆ. ಅದು ತಿಕ್ ತೀಕ್ಷ್ಣವಾದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾಗ ಅಲ್ಲಿದ್ದ ಸಭಿಕರೆಲ್ಲರೂ ಏನ್ ಮಾಡ್ತಾರ, ಎದ್ದು ನಿಂತು ಅಕ್ಕ ಮಹಾದೇವಿಯವರಿಗೆ ನಮಸ್ಕಾರವನ್ನ ಮಾಡ್ತಾರೆ. ಇದು ನಮಗೆ ಎಂಥ ಸಂದರ್ಭವನ್ನ ಸೂಚಿಸ್ತೈತಂದ್ರ, ನಾವು ಎಷ್ಟೇ ಜನ ಇದ್ರೂ ನಾವು ನೇರವಾಗಿ ಇರಬೇಕೆನ್ನುವುದನ್ನ ತೋರಿಸಿಕೊಡುತ್ತೆ. ಇದು ಅಕ್ಕ ಮಹಾದೇವಿಯರ ಜೀವನದ ಸಂಕ್ಷಿಪ್ತ ಪರಿಚಯ. ಆಕೆ ಬದುಕಿನ ಬದುಕು ಇಂದಿಗೂ ಹಸಿಯಾಗಿಯೇ ಇದೆ. ಆಕೆಯ ವಚನಗಳು ಇಂದಿಗೂ ನಮಗೆಲ್ಲ ದಿವ್ಯ ಮಾರ್ಗದರ್ಶನವನ್ನು ನೀಡುತ್ತವೆ. ಇಂದಿಗೂ ಅವರು ತಮ್ಮ ವಚನಗಳೊಂದಿಗೆ ನಮ್ಮ ಆತ್ಮಗಳಲ್ಲಿ ಜೀವಂತವಾಗಿ ಇದ್ದಾರೆ ಮತ್ತು ಇರುತ್ತಾರೆಯೂ ಕೂಡ. ಹೀಗೆ ಅವರು ನಮ್ಮೊಳಗಿದ್ದು ನಮ್ಮನ್ನು ಹರಸಿ ಹಾರೈಸಲಿ ಎಂದು ಪ್ರಾರ್ಥಿಸೋಣ. ಹೌದು, ಯಾವತ್ತಿಗೂ ವಚನ ಇತ್ತು, ಇವತ್ತಿಗೂ ವಚನಗಳದಾವು. ಅವುಗಳನ್ನು ನಾವೇನು ಮಾಡಬೇಕು, ನಮ್ಮ ಜೀವನದೊಳಗೆ ಅಳಸ್ಕೊ ಅಳವಡಿಸ್ಕೊಳ್ಬೇಕಂತ ಹೇಳ್ತಾ, ಅಂದ್ರ ಆ ಆ ನಿಷ್ಠೆ ಏನಿತ್ತು ಅದು ನಮ್ಮಲ್ಲಿ ಬರಲಿ ಅಂತ ಪ್ರಾರ್ಥಿಸೋಣ. ನಾನು ಆಯ್ಕೆ ಮಾಡಿಕೊಂಡ ಇವರ ವಚನ ಇಂತಿದೆ. ಎನಗೊಳೊಂದು ಮನ, ಎನವೊಳಗೊಂದು ಎನಗೊಳಗೊಂದು ಮನ, ಆ ಮನ ನಮ್ಮ ನಮ್ಮಲ್ಲಿ ಸಿಲುಕಿದ ಮೇಲೆ, ಎನವೊಳಗೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಮೇಲೆ ಎನಗೆ ಭವವುಂಟೆ ಚನ್ನಮಲ್ಲಿಕಾರ್ಜುನ. ಎನವೊಳಗೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೆ ಮಲ್ಲಿಕಾರ್ ಚನ್ನಮಲ್ಲಿಕಾರ್ಜುನ. ಎಷ್ಟು ಭವ ಐತಿ ನೋಡ್ರಿ. ಎನಗೊಳೊಂದು ಮನ, ಈ ವಚನದೊಳಗೆ ನಮ್ಗೆ ಏನು ಸಿಗ್ತೈತೆ ಅಂತಂದ್ರೆ, ಅಕ್ಕ ಮಹಾದೇವಿ ಈ ವಚನದ ಸಾಲಿನಲ್ಲಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಅಕ್ಕ ಮಹಾದೇವಿಯು ವಯಸ್ಸಿನಲ್ಲಿ ಚಿಕ್ಕವಳಾಗಿದ್ದರೂ ಅನುಭವದಲ್ಲಿ ವಿವೇಕದಲ್ಲಿ ಹಿರಿಯಳಾಗಿದ್ದಳು ಎಂಬುದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಆಳವಾದ ವಿಸ್ತಾರವಾದ ಜ್ಞಾನವು ಇವರಿಗೆ ಇತ್ತೆಂಬುದು ಕಂಡುಬರುತ್ತದೆ. ಅಕ್ಕ ಮಹಾದೇವಿಯು ಅತಿ ಚಿಕ್ಕ ವಯಸ್ಸಿನಲ್ಲಿ ಬಹು ಎತ್ತರಕ್ಕೆ ಹತ್ತಿದ ಸಾಹಸಿ ಎಂದು ಹೇಳಬಹುದು. ಜಗತ್ತಿನ ಜೀವನದೊಂದಿಗೆ ವೈಯಕ್ತಿಕ ಜೀವನದ ಬಗ್ಗೆ ಚಿಂತನೆಯನ್ನ ಮಾಡಿರುವಂತಹ ವ್ಯಕ್ತಿತ್ವ ಇವರದು. ಹಾಗೆ ಇವರ ಇನ್ನೊಂದು ಬಹು ಜನಪ್ರಿಯ ವಚನದ ಬಗ್ಗೆ ತಿಳಿಯೋಣ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೊರೆತೊರೆಗಳಿಗಂಜಿದೊಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ, ಲೋಕದ ಬಳಿ ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬ ಬಂದಡೆ ಮನದಲ್ಲಿ ಕೋಪವ ತಾಳದೆ, ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕೆಂದು ಹೇಳ್ತಾರೆ. ಅಂದ್ರೆ ವಚನದಲ್ಲಿ ನಾವು ಸಮಾ ಈ ವಚನದ ಮೂಲಕ ನಮಗೇನು ಗೊತ್ತಾಗ್ತದೆ? ಸಮಾಧಾನ, ಮನುಷ್ಯನಿಗೆ ಸಮಾಧಾನ ಮುಖ್ಯ. ಈ ವಚನದಲ್ಲಿ ಎಂತಹ ಅದ್ಭುತವಾದ ಸಂದೇಶವಿದೆ ಹಾಗೂ ಸಂದೇಶವಿದೆ ಹಾಗೂ ಸರ್ವರಿಗೂ ಮತ್ತು ಸರ್ವಕಾಲಕ್ಕೂ ಸದುಪಯೋಗವನ್ನು ನೀಡುವ ವಚನವಾಗಿ ನಮಗೆ ಕಾಣಸಿಗುತ್ತದೆ. ಈ ವಚನವು ನಮಗೆ ಹೇಗೆ ಬಾಳಬೇಕೆಂಬುದನ್ನು ಕಲಿಸಿಕೊಡುತ್ತದೆ. ಹೇಗೆ ಈ ವಚನ ಒಂದು ಸಾಕು ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡ್ರೆ ನಾವು ಹೇಗೆ ಬಾಳ್ಬೇಕನ್ನೋದನ್ನ ಕಲಿಸ್ಕೊಡುತ್ತೆ. We should live according to the place, person and situation ಎಂಬಂತೆ ನಾವು ಎಲ್ಲಿದ್ದರೂ ಸರಿ ಅಲ್ಲಿ ಹೇಗೆ ಇರಬೇಕೆಂಬ ತಿಳುವಳಿಕೆಯನ್ನ ಈ ವಚನ ನಮಗೆ ನೀಡ್ತೈತಿ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ವಚನದ ಈ ಸಾಲಿನಲ್ಲಿ ಅಕ್ಕ ಮಹಾದೇವಿಯವರ ಆಸೆ ಏನಿತ್ತು ಎಂಬುದು ನಮ್ಮ ಎದ್ದು ಕಾಣುತ್ತದೆ. ನಾವು ಎಲ್ಲಿದ್ದರೂ ಚೆನ್ನಾಗಿರಬೇಕು, ಶಾಂತವಾಗಿ, ಸ್ಥಿರವಾಗಿ, ನೆಮ್ಮದಿಯಿಂದ ಬದುಕಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ನಮ್ಮ ಹುಟ್ಟು ನಮಗೆ ತಿಳಿಯದು, ಎಲ್ಲಿ ಹುಟ್ಟುತ್ತೇವೆ ಎಂಬುದು, ಯಾವ ಸ್ಥಳದಲ್ಲಿ ಹುಟ್ಟುತ್ತೇವೆ ಎಂಬುದು ತಿಳಿಯದು. ಶಿವನು ಎಲ್ಲಿ ನಮ್ಮನ್ನು ಹುಟ್ಟಿಸುತ್ತಾನೋ ಅಲ್ಲಿಯೇ ನಾವು ನಮ್ಮ ಬದುಕನ್ನು ಸುಖಕರವಾಗಿ ಇರುವಂತೆ ಜಾಣತನದಿಂದ ಮತ್ತು ಧೈರ್ಯದಿಂದ ಜೀವನದಲ್ಲಿ ಬರುವ ಸಮಸ್ಯೆಗಳನ್ನು ಎದುರಿಸುತ್ತಾ ನಾವು ನಮ್ಮ ಜೀವನವನ್ನ ಕಟ್ಟಿಕೊಳ್ಳಬೇಕಂತ ಈ ಎರಡು ಸಾಲುಗಳಿಂದ ಅದ್ಭುತವಾದ ಸಂದೇಶ ನಮಗೆ ಸಿಗುತ್ತೆ. ಅದೇ ರೀತಿ ಸಮುದ್ರದ ತಡೆಯಲೊಂದು ಮನೆಯ ಮಾಡಿ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೊರೆತೊರೆಗಳಿಗಂಜಿದೊಡೆ ಎಂತಯ್ಯ ಅಂದ್ರೆ ಅಕ್ಕ ಮಹಾದೇವರು ಹೇಳ್ತಾರ ಈ ವಚನದ ಸಾಲಿನೊಳಗ ಧೈರ್ಯದ ಬಗ್ಗೆ ತಿಳಿಸ್ತಾರ. ನಮ್ಗ ಧೈರ್ಯ ಬಹಳ ಮುಖ್ಯ. ಈ ಯಾ ಪ್ರತಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ನಾವು ಏನಾರು ಸಾಧನೆ ಮಾಡ್ಬೇಕಂದ್ರೆ ಮುಂದೆ ಒಂದಿಷ್ಟು ನಮಗೆ ಮೊದಲು ಧೈರ್ಯ ಬೇಕೇ ಬೇಕು. ಆ ಧೈರ್ಯವನ್ನ ಈ ವಚನದ ಮೂಲಕ ನಮಗ ತಿಳಿಸ್ತಾರೆ. ಸಮುದ್ರದ ತಡೆಯಲ್ಲಿ ಅಂದರೆ ದಡದಲ್ಲಿ ಮನೆಯನ್ನು ಕ ಮಾಡಿದ್ದೇವೆ ಅಂದ ಮೇಲೆ ನೊರೆತೊರೆಗಳಿಗೆ ಅಂಜದೆ ಬಾಳಬೇಕೆಂಬ ಧೈರ್ಯ ಮೂಡಿದಾಗ ಮಾತ್ರ ನಾವು ಬದುಕು ಬಾಳಲು ಸಾಧ್ಯ. ಎಲ್ಲಿದ್ದೇವೋ ಅಲ್ಲಿನ ಸಂ ಸಮ ಅಲ್ಲಿನ ಸಮಸ್ಯೆಗಳನ್ನು ಎದುರಿಸಿ ಬಾಳುವ ಎದೆಗಾರಿಕೆಯನ್ನು ನಾವು ನಮ್ಮದಾಗಿಸಿಕೊಳ್ಳಬೇಕು. ಅಂದ್ರೆ ನಮ್ಮ ಜೀವನವು ಸುಖಕರವಾಗಿರಬೇಕಂದ್ರ ಆ ನೊರೆತೊರೆಗಳಿಗೆ ಅಂಜದೆ ಅಳುಕದೆ ನಾವು ಏನ್ ಮಾಡ್ಬೇಕು, ಬದುಕನ್ನ ಕಟ್ಟಿಕೊಳ್ಳಬೇಕು. ಅದೇ ರೀತಿ ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ವಚನದ ಈ ಸಾಲಿನಲ್ಲಿ ಅಕ್ಕಮಹಾದೇವಿಯವರು ಜನರ ಮನಸ್ಸು, ಭಾವನೆ ಮತ್ತು ತಾಳ್ಮೆಯ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಸಂ ಸಂತೆ ಎಂದ ಮೇಲೆ ಶಬ್ದಗಳ ಸುರಿಮಳೆ ಇರುವುದು ಸಹಜ. ಅಲ್ಲಿ ಬೇರೆ ಬೇರೆ ಊರಿನ ಭಾಗ ಊರಿನ ಜನ ಹಾಗೂ ಬೇರೆ ಬೇರೆ ಭಾಗದಿಂದ ಜನರು ಬಂದಿರುತ್ತಾರೆ. ನಾನಾ ರೀತಿಯ ನುಡಿಗಳು ಕೇಳಿ ಬರುತ್ತವೆ. ಆಸೆ ಆಗ ನಾವು ಸನ್ ಸಂಯಮದಿಂದ, ಜಾಣತನದಿಂದ ಜನರ ಶಬ್ದಗಳಿಗೆ ಮನ ಗಮನ ಕೊಡದೆ ನಮ್ಮ ನಮ್ಮ ಜೀವನದ ಬಗ್ಗೆ ಹಾಗೂ ಕಾಯಕದ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕಾಗುತ್ತದೆ ಎಂದು ತಿಳಿಸುತ್ತಾರೆ. ಅಂದ್ರ ಸಂತೆಯೊಳಗೆ ಐತಿ ಅಂತಂದ್ರೆ ನಾವು ಸಂತೆ ಒಳಗೆ ಸಂತೆಯನ್ನು ಗದ್ದಲ ನೋಡ್ಕೊಂತ ನಿಂದ್ರುದಲ್ಲ, ನಮ್ಮ ನಮ್ಮ ಏನ್ ಕೆಲಸ ಐತಿ, ನಮ್ಮ ನಮ್ಮ ಕಾಯಕ ಏನೈತಿ ಅದನ್ನ ನಾವು ನಮ್ಮ ಕಾಯಕದ ಕಡೆ ಗಮನ ಕೊಡ್ರಿ ಅಂತ ಹೇಳ್ತಾರೆ. ಸಂತೆಯಲ್ಲಿರೋ ಮನೆ ಮಾಡಿ ಅಲ್ಲಿ ನಮಗೆ ತೊಂದರೆ ಆಗುತ್ತದೆ, ಅಲ್ಲಿ ಸಮಸ್ಯೆಗಳು ಎದುರಾಗುತ್ತಿವೆ ಎಂದು ಅಲ್ಲಿಂದ ಓಡುವುದು ವೀರರ ಲಕ್ಷಣವಲ್ಲ ಅಂತ ಹೇಳ್ತಾರೆ. ಅಂದ್ರ ಸಂತೆಯೊಳಗ ಮನ್ ಮನಿ ಮಾಡಿವಿ ನಾವು, ಮನಿ ಮಾಡಿ ಅಲ್ಲಿ ನಾವು ಶಬ್ ಜನರ ಸಮಸ್ಯೆಗಳ ಎದುರಾಗ್ತಾವ, ಜನರಿಂದ ನಮಗ್ ಸಮಸ್ಯೆ ಉಂಟಾಗ್ತೈತಿ ಅಂತ ಅಲ್ಲಿಂದ ಓಡಿ ಹೋಗುವುದು ವೀರರ ಲಕ್ಷಣ ಅಲ್ಲ ಅಂತ ಹೇಳಿ ನಮಗ ಈ ಎರಡು ಸಾಲುಗಳಿಂದ ನಮ್ಗ ಅರ್ಥವನ್ನ ಈ ವಚನಕಾರರು ನಮಗ ತಿಳಿಸಿ ಹೇಳ್ಯಾರ. ಅದೇ ರೀತಿ ಚೆನ್ನಮಲ್ಲಿಕಾರ್ಜುನ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ. ಚೆನ್ನಮಲ್ಲಿಕಾರ್ಜುನ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಎಷ್ಟೇ ಕೋಪ ಬಂದರೂ ನಾವು ಸಮಾಧಾನ. ಈ ವಚನದ ಸಾರ ಇದು, ತಾಳ್ಮೆ ಮತ್ತು ಸಮಾಧಾನ. ವಚನದ ಈ ಸಾಲಿನಲ್ಲಿ ಅಕ್ಕಮಹಾದೇವಿಯವರು ಕಷ್ಟ, ಸುಖ, ಸ್ತುತಿ, ನಿಂದೆ ಹಾಗೂ ಸಮಾಧಾನದ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ನಾವು ಈ ಲೋಕದೊಳಗೆ ಹುಟ್ಟಿದ್ವಿ ಅಂದ ಮೇಲೆ ಹುಟ್ಟಿ ಬಂದ ಬಳಿಕ ಇಲ್ಲಿ ಏನೇ ಬಂದರೂ ಎಲ್ಲವನ್ನು ಸಹಿಸಿಕೊಂಡು ಬಾಳಬೇಕು. ಇಲ್ಲಿ ಕೆಲವರು ಹೊಗಳುತ್ತಾರೆ, ಕೆಲವರು ತೆಗಳುತ್ತಾರೆ, ಹೊಗ ಕೆಲವರು ಪ್ರೀತಿಸುತ್ತಾರೆ, ಕೆಲವರು ದ್ವೇಷಿಸುತ್ತಾರೆ, ಇನ್ನೂ ಕೆಲವರು ನಮ್ಮನ್ನು ನೋಡಿದರೆ ಅಸಹ್ಯವೂ ಕೂಡ ಪಡುತ್ತಿದ್ದಾರೆ. ಅಂಥದ್ರಲ್ಲಿ ನಾವು ಎಲ್ಲರೊಂದಿಗೂ ಸಂಯಮದಿಂದ ನಡೆದುಕೊಳ್ಳಬೇಕು. ಎಲ್ಲರಿಂದಲೂ ನಾವು ಹೌದು ಎನಿಸಿಕೊಳ್ಳಲಾಗದು. ಆದರೂ ನಮ್ಮ ಕಾಯಕದಲ್ಲಿ ನಿರತರಾದರೆ ನಾವು ಎಲ್ಲರೊಂದಿಗೆ ಹೊಂದಿಕೊಂಡು ಸಮಾಧಾನದಿಂದ ಬದುಕನ್ನ ಸಾಗಿಸಬಹುದು. ಈ ಜನ ದೇವರನ್ನು ಕೂಡ ಬಿಡದ ಈ ಜನರು ನಮ್ಮ ಜನಸಾಮಾನ್ಯರನ್ನು ಬಿಡುವರೇ ಅಂತ ಪ್ರಶ್ನೆಗಳನ್ನ ಕೇಳುವಂತೆಯೇ ನಮ್ಮನ್ನ ಎಚ್ಚರಗೊಳಿಸ್ಯಾರ. ಮನಸ್ಸಿನ ಕೋಪವನ್ನು ಅರಿತುಕೊಂಡು ಸಮಾ ಸಮಾಧಾನಿಯಾಗಿರು ಹೇಗಿರಬೇಕು ಎಂಬ ದಿವ್ಯ ಸಂದೇಶವನ್ನು ಜಗತ್ತಿಗೆ ಸಾರಿದವರು. ನಿಂದೆ ಮನಸ್ಸಿಗೆ ನೋವು ಕೊಟ್ಟರೆ ಸ್ತುತಿ ಮನಸ್ಸನ್ನು ಚಂಚಲಗೊಳಿಸುತ್ತದೆ. ಹೊಗಳಿಕೆ ಮನುಷ್ಯನಲ್ಲಿರುವ ಮಲಿನತೆಯನ್ನು ಎಬ್ಬಿಸುತ್ತದೆ ಹಾಗೂ ಸೂಕ್ಷ್ಮವಾಗಿರುವ ಅಹಂಕಾರವನ್ನು ತೇಲಿಸುತ್ತದೆ. ಆದ್ದರಿಂದ ಸ್ತುತಿ ನಿನ್ ಮತ್ತು ನಿಂದೆ ಇವೆರಡಗಳನ್ನು ನೋಡುವ ಸಮಾನ ಭಾವ ನಮ್ಮಲ್ಲಿ ಮೂಡಿಬರಲಿ. ಅಂದಾಗ ಮಾತ್ರ ನಮ್ಮ ಜೀವನವು ಸವಿಜೇನಿನಂತೆ ಆಗಲು ಸಾಧ್ಯ. ಹೀಗೆ ಅಕ್ಕ ಮಹಾದೇವಿಯವರು ನಾವು ಲೋಕದೊಳಗೆ ಇದ್ದರ ಇದ ಇರದಂತೆ ಲೋಕದೊಳಗಿದ್ದು ಇರದಂತೆ ಬದುಕಬೇಕು, ಅಂದರೆ ಹೆಚ್ಚು ಅಂತರ್ಮುಖಿಯಾಗಿರಬೇಕೆಂದು ಹೇಳುತ್ತಾರೆ. ನೋಡಿ, ಆಗಿನ ಕಾಲದಲ್ಲಿಯೂ ಅಂದರೆ ಹನ್ನೆರಡನೇ ಶತಮಾನದ ಕಾಲ ಘಟ್ಟದಲ್ಲಿ ಅಷ್ಟೊಂದು ತಿಳುವಳಿಕೆ, ಜ್ಞಾನ, ವಚನ ರಚನೆ ಮಾಡುವ ಕಲೆ, ಪ್ರೋತ್ಸಾಹಿಸುವ ಗುಣ, ದಿಟ್ಟತನದ ನಿಲುವು, ಇನ್ನೂ ಮುಂತಾದ ದಿವ್ಯ ಗುಣ ಸಾಗರವನ್ನೇ ಹೊತ್ತಿರುವರೆಂದರೆ ಅವರೇ ನಮ್ಮ ಕನ್ನಡದ ಮೊದಲ ಕವಿಯತ್ರಿ ಅಕ್ಕ ಮಹಾದೇವಿಯವರು.
ಇಂದಿನ ಸಂಚಿಕೆಯಲ್ಲಿ ಶರಣೆ ಅಕ್ಕಮಹಾದೇವಿಯವರ ಕುರಿತು ಜೀವನ ಚರಿತ್ರೆ ಹಾಗೂ ಅವರ ವಚನಗಳನ್ನು ಅತ್ಯುತ್ತಮವಾಗಿ ವಿಶ್ಲೇಷಣೆ ಮಾಡಿದ್ದೀರಿ. ನಮ್ಮ ವೇದಿಕೆಗೆ ಬಂದು ಸಮಯ ಕೊಟ್ಟು ಅಕ್ಕಮಹಾದೇವಿಯವರ ಬಗ್ಗೆ ತಿಳಿಸಿಕೊಡೋದಕ್ಕೆ ಧನ್ಯವಾದಗಳು. ನಾಳಿನ ಸಂಚಿಕೆಯಲ್ಲಿ ಇನ್ನುಳಿದ ಇಬ್ಬರು ಶರಣೆಯರು ಸೂಳೆ ಸಂಕಮ್ಮ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅವರ ಕುರಿತು ಉಪನ್ಯಾಸ ನಡೆಸಿಕೊಡಿ ಮೇಡಮ್.
ಶರಣು ಶರಣ.